ಶ್ರೀ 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 ಶಿವಕುಮಾರ ಮಹಾಸ್ವಾಮಿಗಳವರ 117ನೆಯ ಜಯಂತ್ಯೋತ್ಸವ ಇವತ್ತು ನಡೀತಾ ಇದೆ. ಈ ಸಂದರ್ಭದಲ್ಲಿ ನಾನು ಅವರಿಗೆ ನನ್ನ ಭಕ್ತಿಪೂರ್ವಕವಾದ ನಮನಗಳನ್ನು ಸಲ್ಲಿಸ್ತೇನೆ. ಬಹುಶಃ ಇಡೀ ದೇಶದಲ್ಲಿ ಇದು ಒಂದು ರೀತಿಯಲ್ಲಿ ವಿಸ್ಮಯ. ಇಷ್ಟೊಂದು ಮಕ್ಕಳನ್ನ ಅವರಿಗೆ ಅನ್ನದಾಸೋಹ ಮಾಡಿ ವಿದ್ಯಾದಾನವನ್ನು ಮಾಡ್ತಕ್ಕಂಥ ಒಂದು ಪ್ರಯತ್ನ ಬಹುಶಃ ಇಡೀ ದೇಶದಲ್ಲಿ ಎಲ್ಲೂ ಕೂಡ ಆಗಿಲ್ಲ. ಅನೇಕ ವರ್ಷಗಳಿಂದ ಸ್ವಾಮೀಜಿಯವರು ಅವರ ನಂಬಿಕೆ ಏನು ಅಂತ ಹೇಳಿದ್ರೆ, ಬಹುಶಃ ಮಹಾತ್ಮ ಗಾಂಧೀಜಿಯವರು ಏನು ಹೇಳ್ತಾ ಇದ್ರು, ಈ ದೇಶದಲ್ಲಿ ಸಾಮಾನ್ಯ ಜನರು ಪ್ರಜ್ಞಾವಂತರಾಗಬೇಕು, ಆಗ ಅಭಿವೃದ್ಧಿ ಸುಲಭ ಆಗುತ್ತೆ ಅಂತ ಹೇಳಿ ಹೇಳುವಂತ ಮಾತನ್ನ ಆಗಾಗ್ಗೆ ಸ್ವಾಮೀಜಿಯವರು ಗಾಂಧೀಜಿಯವರ ಮಾತನ್ನ ನೆನಪು ಮಾಡೋರು ನಮಗೆಲ್ಲ. ಆ ದೃಷ್ಟಿಯಲ್ಲಿ ಬಹುಶಃ ಅವರಿಗೆ ಮಕ್ಕಳಿಗೆ ಶಿಕ್ಷಣವನ್ನು ಕೊಡ್ತಕ್ಕಂಥದ್ದು ಬಹಳ ಮುಖ್ಯ ಅಂತೇಳಿ ಅವರಿಗೆ ಅನಿಸಿತ್ತು ಅಂತ ಕಾಣಿಸುತ್ತೆ. ಹಾಗಾಗಿ ಇಡೀ ರಾಜ್ಯದಲ್ಲಿ ಎಲ್ಲ ಭಾಗದಿಂದ ಬಡ ಮಕ್ಕಳು ಬಂದು ಇಲ್ಲಿ ವಿದ್ಯೆಯನ್ನ ಕಲಿತು ಅವರ ಜೀವನವನ್ನು ಕಟ್ಕೊಳ್ತಕ್ಕಂಥ ಒಂದು ಅವಕಾಶವನ್ನು ಸ್ವಾಮೀಜಿಯವರು ಕಲ್ಪಿಸಿಕೊಟ್ಟಿದ್ದಾರೆ. ಲಕ್ಷಾಂತರ ಮಕ್ಕಳು ಇವತ್ತು ಇಲ್ಲಿಂದ ವ್ಯಾಸಂಗ ಮಾಡಿ ಅವರ ಜೀವನವನ್ನು ಕಟ್ಕೊಂಡಿದ್ದಾರೆ. ಅನೇಕ ಜನ ಹೊರದೇಶದಲ್ಲಿ ಇದ್ದಾರೆ, ಅನೇಕ ಜನ ರಾಜ್ಯದಲ್ಲಿ ಮತ್ತು ರಾಷ್ಟ್ರದಲ್ಲಿ ಹಿರಿಯ ಅಧಿಕಾರಿಗಳಾಗಿದ್ದಾರೆ, ಒಳ್ಳೊಳ್ಳೆಯ ಪ್ರಾಚಾರ್ಯರುಗಳಾಗಿದ್ದಾರೆ. ಹಾಗಾಗಿ ಇದು ಒಂದು ಬಹಳ ದೊಡ್ಡ ಕೊಡುಗೆ ನಮ್ಮ ಇಡೀ ದೇಶದಲ್ಲಿ ಅಂಥೇಳಿ ನನಗೆ ಅನಿಸುತ್ತೆ. ನಾವೆಲ್ಲ ಬಹಳ ಭಕ್ತಿಯಿಂದ ಪ್ರಾಮಾಣಿಕವಾಗಿ ನಮ್ಮ ಸ್ವಾಮೀಜಿಯವರಿಗೆ ಅವ್ರು ಮಾಡಿರ್ತಕ್ಕಂಥ ಈ ಅತಿ ದೊಡ್ಡ ಸಾಧನೆ ಅನ್ನೋದಕ್ಕಿಂತ ಅತಿ ದೊಡ್ಡ ಕೊಡುಗೆ ಸಮಾಜಕ್ಕೆ, ಅದನ್ನ ಒಂದು ರೀತಿಯಲ್ಲಿ ಅದನ್ನ ರೆಕಗ್ನೈಸ್ ಮಾಡಿ ಅವರಿಗೆ ಭಾರತ ರತ್ನ ಕೊಡಬೇಕು ಅಂತ ಹೇಳಿ ಬಹಳ ಒತ್ತಾಯ ಮಾಡಿದ್ದಾರೆ. ಕೇಂದ್ರ ಸರ್ಕಾರ ಯಾಕೋ ಏನೋ ಅವರು ಅದನ್ನ ಪರಿಗಣಿಸಿಲ್ಲ. ಹಾಗಾಗಿ ಈಗಲೂ ಕೂಡ ನಾನು ಒತ್ತಾಯ ಮಾಡ್ತೀನಿ, ಅವರಿಗೇನು ಭಾರತ ರತ್ನ ಬೇಕಿಲ್ಲ, ಸ್ವಾಮೀಜಿಯವರಿಗೇನು ಬೇಕಾಗಿಲ್ಲ. ಆದರೆ ನಮಗೆ ಅವ್ರು ಮಾಡಿರ್ತಕ್ಕಂಥ ಈ ಒಂದು ಕೊಡುಗೆಗೆ ಒಂದು ರೆಕಗ್ನಿಷನ್ ಬೇಕಾಗ್ತದೆ ಅನ್ನುವಂಥ ದೃಷ್ಟಿಯಿಂದ ಕೇಂದ್ರ ಸರ್ಕಾರ ಈಗಲಾದರೂ ಕೂಡ ಅವರಿಗೆ ಭಾರತ ರತ್ನವನ್ನು ಪರಿಗಣಿಸಬೇಕು ಅಂತ ಹೇಳಿ ನಾನು ಒತ್ತಾಯ
ಮನವಿ ಪತ್ರ ಏನಾದರೂ ಕೊಟ್ಟಿದ್ದೀರಾ?
ಇಲ್ಲ, ರಾಜ್ಯ ಸರ್ಕಾರ ಈಗಾಗಲೇ ನಾವು ಹಿಂದೆ ರೆಕಮೆಂಡೇಶನ್ ಮಾಡಿದ್ದು, ಅದನ್ನೇ ಪರಿಗಣಿಸಿದ್ರೆ ಸಾಕು. ಅವರಿಗೇನು ಕೇಂದ್ರ ಸರ್ಕಾರದವರಿಗೆ ಕೊಡಬೇಕು ಅಂತ ಹೇಳಿ ಹೇಳುವಾಗ ಯಾವ ಅರ್ಜಿ ಬೇಕಾಗೋದಿಲ್ಲ ಅವರಿಗೆ, ಅದನ್ನ ಸರ್ಕಾರವೇ ರೆಕಗ್ನೈಸ್ ಮಾಡುವಂಥದ್ದು. ಹಾಗಾಗಿ ಕೇಂದ್ರ ಸರ್ಕಾರ ಈಗಾಗಲೇ ರಾಜ್ಯ ಸರ್ಕಾರ ಕಳಿಸಿದ್ರು ಕೂಡ ಅದನ್ನು ಪರಿಗಣಿಸಿಲ್ಲ, ಪರಿಗಣಿಸಬೇಕು ಅಂತೇಳಿ ನಾನು ಒತ್ತಾಯ.